R S S ಕಾರ್ಯಕರ್ತರು ಇದಲ್ಲ, ದೇಶಕ್ಕಾಗಿ ದುಡ್ದೇ ಇಲ್ಲ ಇವರು, ದೇಶಕ್ಕಾಗಿ ಪ್ರಾಣ ಕೊಟ್ಟವ್ರು ಒಬ್ರು ಇಲ್ಲ ಇವ್ರುಗಳು. ಇನ್ನೊಂದು ವಾರ ಅವಕಾಶ ಕೊಟ್ರೆ ಇನ್ನೊಂದು ಐವತ್ತರಿಂದ ನೂರು ಸಂಘಟನೆಗಳು ಅವ್ರ ವಿರುದ್ಧ ನಾಳೆ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನುಮತಿ ಕೇಳ್ತಾರೆ. ಆರ್ ಎಸ್ ಎಸ್ ನವರು ನಮ್ಮ ದೇಶ, ನಾವು ದೇಶ ಕಟ್ತೀವಿ, ಏನ್ ದೇಶ ಕಟ್ತಾರೆ ಅವ್ರು? ದೇಶ ಕಟ್ಟದ ಹೊರಗಡೆ ಕಟ್ಲಿ ದೇಶ, ಇಲ್ಲಿ ಕಟ್ಟೋದಲ್ಲ. ಇಲ್ಲಿ ಕೊಡೋದಾದ್ರೆ ನಮಗೂ ಕೊಡ್ಬೇಕು, ನಿರಾಕರಿಸಿದಾದ್ರೆ ಅವ್ರಿಗೂ ಕೂಡ ನಿರಾಕರಿಸ್ಬೇಕು.
Bhim Army ಸಂಘಟನೆ ಪಥಸಂಚಲನ ಮಾಡ್ಲಿಕ್ಕೆ ಹಿಂದೇಟಾಗ್ತಿದ್ಯೋ?
ಅದು ಸಾಧ್ಯನೇ ಇಲ್ಲ ಸರ್. ನಾವು ಒಂದು ಕರೆ ಕೊಟ್ರೆ ನಮ್ಮ ಸಂಘಟನೆಯಿಂದ ಕಡಿಮೆ ಅಂದ್ರೆ ಒಂದು ಲಕ್ಷ ಜನ ಸೇರ್ತಾರೆ ಸರ್.
ಚಿತ್ತಾಪುರದಲ್ಲಿ ನವೆಂಬರ್ ಎರಡನೇ ತಾರೀಕಿನಂದೇ ಐದು ಸಂಘಟನೆಗಳು ಪಥಸಂಚಲನ ಮಾಡಲಿಕ್ಕೆ ಈಗ ಅನುಮತಿಯನ್ನ ಕೋರಿರುವಂತದ್ದು. ಬಹಳ ಮುಖ್ಯವಾಗಿ ಆರ್ ಎಸ್ ಎಸ್ ಈಗಾಗಲೇ ಏನೋ ಮನವಿ ಪತ್ರವನ್ನ ಅಥವಾ ಅನುಮತಿಯ ಪತ್ರವನ್ನ ಕೋರಿರುವಂತದ್ದು. ಹಾಗೆ Bhim Army ಮತ್ತೆ ದಲಿತ ಸಂಘಟನೆಗಳು ಮತ್ತೆ ಹಸಿರು ಸೇನೆ, ಈ ರೀತಿಯಾದಂತಹ ಒಂದಷ್ಟು ಐದು ಸಂಘಟನೆಗಳು ಈಗ ಒಂದೇ ದಿನ ಪಥಸಂಚಲನ ಮಾಡಲಿಕ್ಕೆ ಈಗ ತಯಾರಿ ಮತ್ತೆ ಏನೋ ಅನುಮತಿಯನ್ನ ಕೋರಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ Bhim Army ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ರಾಜ್ಗೋಪಾಲ್ ರಾಜ್ಗೋಪಾಲ್ ಅವರು ಇದ್ದಾರೆ. ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ರಾಜ್ಗೋಪಾಲ್ ಅವರೇ, ಈಗ ಐದು ಸಂಘಟನೆಗಳು, ಮೊದಲಿಗೆ ಆರ್ ಎಸ್ ಎಸ್ ಇತ್ತು, ಆಮೇಲೆ Bhim Army ಅನ್ನುವಂಥದ್ದು ನಿಮ್ಮ ಸಂಘಟನೆ ಇತ್ತು, ಈಗ ಇನ್ನು ಉಳಿದ ಮೂರು ಸಂಘಟನೆಗಳು ಕೂಡ ಆಡ್ ಆಗಿರುವಂತದ್ದು. ಏನ್ ಹೇಳ್ತೀರಾ, ನವೆಂಬರ್ ಎರಡನೇ ತಾರೀಕಿನಂದೇ ಈ ಐದು ಸಂಘಟನೆಗಳು ಏಕಕಾಲದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಕಾರಣ, ಕುತೂಹಲ ಈಗ ಮೂಡಿಸಿರುವಂತದ್ದು?
ಸರ್, ಕುತೂಹಲ ನೀವು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಸಂಘಟನೆಯಲ್ಲಿ ಮನವಿ ಸಲ್ಲಿಸಿದೆ ಅಂದ್ರೆ ಇನ್ನೊಂದಿಷ್ಟು ಸಂಘಟನೆಗಳು ವಿರೋಧಿಗಳು ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಶತಮಾನೋತ್ಸವ ಆಚರಿಸಿರ್ತಕ್ಕಂಥ ಸಂಘಟನೆಗೆ ಎಷ್ಟು ಜನಗಳು ವಿರೋಧಿಗಳು ಇದಾರಂತ. ಇನ್ನೊಂದು ವಾರ ಅವಕಾಶ ಕೊಟ್ರೆ ಇನ್ನೂ ಒಂದು ಐವತ್ತರಿಂದ ನೂರು ಸಂಘಟನೆಗಳು ಅವ್ರ ವಿರುದ್ಧ ನಾಳೆ ನಾವು ಪ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನುಮತಿ ಕೇಳ್ತಾರೆ. ಇದು ಅರ್ಥ ಮಾಡ್ಕೋಬೇಕು. ಆರ್ ಎಸ್ ಎಸ್ನವರು ಇವತ್ತು ಅವ್ರು ಯಾರು ಇವತ್ತು ಪಾಪ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಯಾರ ಪರ ಅವರು ಧ್ವನಿ ಎತ್ತವ್ರಲ್ಲ ಸರ್. ಅವರು ನಮ್ಮ ದೇಶ, ನಾವು ದೇಶ ಕಟ್ತೀವಿ, ಏನ್ ದೇಶ ಕಟ್ತಾರೆ ಅವ್ರು? ದೇಶ ಕಟ್ಟದ ಹೊರಗಡೆ ಕಟ್ಲಿ ದೇಶ, ಇಲ್ಲಿ ಕಟ್ಟೋದಲ್ಲ. ಇಲ್ಲಿ ಸುಳ್ಳುಗಳನ್ನು ಹೇಳ್ಕೊಂಡಿದ್ದಾರೆ ಅವ್ರುಗಳು. ಯಾರಿಗೂ ಉದ್ಧಾರ ಮಾಡಿಲ್ಲ ಅವ್ರುಗಳು. ಅವ್ರುಗಳು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳು ಮಾಡಿಕೊಂಡು ದುಡ್ಡುಮೆ ಮಾಡ್ಕೊಂಡಿದ್ದಾರೆ, ಯಾರಿಗೂ ಫ್ರೀ ಶಿಕ್ಷಣ ಕೊಡ್ತಾ ಇಲ್ಲ. ರಾಷ್ಟ್ರೋತ್ಥಾನ ಅಂತ ಹೇಳ್ಬಿಟ್ಟು ಶಿಕ್ಷಣ ಸಂಸ್ಥೆಗಳನ್ನು ಓಪನ್ ಮಾಡಿದರೆ ಅಲ್ಲಿ ಅಡ್ಮಿಷನ್ ಬೇಕಂದ್ರೆ ನಿಮಗೆ ಎರಡು ಲಕ್ಷ, ಮೂರು ಲಕ್ಷ, ಒಂದು ಲಕ್ಷ ಕೊಡಬೇಕು. ದುಡ್ಡು ಮಾಡ್ತಾ ಇದ್ದಾರೆ ಅವರು. ಸರ್ಕಾರ ಜಮೀನುಗಳು ಫ್ರೀಯಾಗಿ ಸರ್ಕಾರದಿಂದ ಶಿಕ್ಷಣವನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಫ್ರೀ ಜಮೀನುಗಳನ್ನು ಹೊಡ್ಕೊಳ್ಳೋದು, ಅಲ್ಲಿ ಮಕ್ಕಳಿಂದ ಪೇರೆಂಟ್ಸ್ಗಳಿಂದ ದುಡ್ಡು ದುಡ್ಡುಗಳನ್ನು ವಸೂಲಿ ಮಾಡಿಕೊಂಡು ಶಿಕ್ಷಣ ಕೊಡ್ತಾ ಇರೋದು. ಮತ್ತು ಇಲ್ಲೆಲ್ಲ ಬೇ ಬೇಕಾದಲ್ಲೆಲ್ಲ ಇವತ್ತು ಬೆಂಗಳೂರಲ್ಲಿ ಭಾಳಷ್ಟು ಜಾಗಗಳು ಇವತ್ತು ಕಾರ್ಪೊರೇಷನಿಂದ B B M P ಜಾಗವನ್ನು ತಗೊಂಡಿದ್ದಾರೆ ಇವತ್ತು. ಬಿ ಬಿ ಎಂ ಪಿ ಲೈಬ್ರರಿಗಳಿದ್ದು, ಆ ಲೈಬ್ರರಿಗಳೆಲ್ಲ ಇವರು ವ್ಯಾಯಾಮ ಮತ್ತು ಧ್ಯಾನ ಕೇಂದ್ರ ಅಂತ ಮಾಡಿಕೊಂಡು ಅಲ್ಲೆಲ್ಲ ದುಡಿಮೆ ಮಾಡ್ತಾ ಇದ್ದಾರೆ ಅವರುಗಳು. ಬೆಂಗಳೂರಲ್ಲಿ ಕಡಿಮೆ ಅಂದ್ರೆ ಒಂದು ಐವತ್ತರಿಂದ ನೂರು ಜಾಗಗಳನ್ನು ಇವರು ಬರೀ ಈ ವಿದ್ಯಾ ಏನು ಹೇಳಿ ಅವ್ರಿಗೆ ವ್ಯಾಯಾಮ ಎಕ್ಸಸೈಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಂದ ದುಡ್ಡುಗಳು ತಗೋತಾ ಇದ್ದಾರೆ. ಸರ್ಕಾರ ಸರ್ಕಾರದಿಂದ ಫ್ರೀ ತಗೋತಾ ಇದ್ದಾರೆ ಇವರು.
ಎಸ್ಸಿನ ಬಹಳ ಮುಖ್ಯವಾಗಿ ಇಷ್ಟು ವರ್ಷ ಇಲ್ಲದೆ ಇರುವಂತಹ Bhim Army ಸಂಘಟನೆಯ ಪಥಸಂಚಲನ ಈ ವರ್ಷನೇ ಯಾಕೆ, ಅದು ನವೆಂಬರ್ ಎರಡನೇ ತಾರೀಕೆ ಯಾಕೆ ಅನ್ನುವಂತಹ ವಿಚಾರ ಈಗ ಸದ್ಯ ಚರ್ಚೆ ಆಗ್ತದೆ.
ಸರ್, Bhim Army ಸಂಘಟನೆ ಇದು ಮೂಲ ಉತ್ತರ ಪ್ರದೇಶದಲ್ಲಿ ಹುಟ್ಟಿರುವಂಥದ್ದು. Bhim Army ಸಂಘಟನೆ ಇನ್ನೂ ಚಿಗುರ್ಕೊಂತ ಇತ್ತು. ಕಳೆದ ಏಳು ವರ್ಷಗಳಿಂದ Bhim Army ಸಂಘಟನೆ ಕರ್ನಾಟಕದಲ್ಲಿ ಬಹಳಷ್ಟು ಬಲಿಷ್ಠವಾಗಿದೆ. ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಸಂಘಟನೆ ಇದೆ, ತಾಲೂಕುಗಳಲ್ಲೂ ನಮ್ಮ ಸಂಘಟನೆ ಇದೆ. ಇವತ್ತು ನಾವು ಎಲ್ಲರನ್ನು ನಾವು ಕೂಡ ಸಾರಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಪಥಸಂಚಲನ ಮಾಡುವಂಥ ಒಂದು ಶಕ್ತಿ ನಮ್ಮ ಹತ್ರ ಇದೆ. ನಮಗೆ ಬೇರೆ ಬೇರೆ ರಾಜ್ಯಗಳು ಕೂಡ ನಮಗೆ ಸಪೋರ್ಟಿವ್ ಆಗಿದ್ದಾವೆ. ನಮ್ಮ ರಾಷ್ಟ್ರೀಯ ಭೀಮ್ ಆರ್ಮಿಯ ಸಂಸ್ಥಾಪಕರಾದ ಚಂದ್ರಶೇಖರ್ ಆಜಾದ್ ರಾವಣ್ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದ ವಿನಯ್ ರತನ್ ಸಿಂಗ್ ಅವರು ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ ಅವರು ಟ್ವಿಟರಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ. ಆದ್ದರಿಂದ ನಾವು ಕೂಡ ಪಥಸಂಚಲನ ಮಾಡಲಿಕ್ಕೆ ನಾವು ಮುಂದುವರಿತೀವಿ. ಕೊಡೋದಾದರೆ ನಮಗೂ ಕೊಡ್ಬೇಕು, ನಿರಾಕರಿಸೋದಾದರೆ ಅವ್ರಿಗೂ ಕೂಡ ನಿರಾಕರಿಸ್ಬೇಕನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ.
ಓಕೆ, Bhim Army ಸಂಘಟನೆ ಸೇರಿದಂತೆ ಐದು ಸಂಘಟನೆಗಳು ಈಗ ಅನುಮತಿಗೆ ಪತ್ರವನ್ನ ಕೋರಿರುವಂತದ್ದು. ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ Bhim Army ಸಂಘಟನೆ ಪಥಸಂಚಲನ ಮಾಡ್ಲಿಕ್ಕೆ ಹಿಂದೇಟಾಗ್ತಿದ್ಯೋ ಅಥವಾ ವಾಪಸ್ ಹಿಂಪಡೆಯುತ್ತಾ ಪಥಸಂಚಲನ ಮಾಡ್ಲಿಕ್ಕೆ?
ಸರ್, ಅದು ಸಾಧ್ಯನೇ ಇಲ್ಲ ಸರ್. ಸರ್, ನಮ್ಮ ಕಾರ್ಯಕರ್ತರು ಒಂದೊಂದು ಜಿಲ್ಲೆನಲ್ಲಿ ಎರಡರಿಂದ ಐದು ಸಾವಿರ ಜನ ಅವರೇ ಸರ್. ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಇದ್ದಾರೆ ಸರ್. ನಾವು ಒಂದು ಕರೆ ಕೊಟ್ಟರೆ ನಮ್ಮ ಸಂಘಟನೆಯಿಂದ ಕಡಿಮೆ ಅಂದರೆ ಒಂದು ಲಕ್ಷ ಜನ ಸೇರ್ತಾರೆ ಸರ್. ಇನ್ನು ನನ್ನ ನಮ್ಮ ಸಹೋದರ ಸಂಘಟನೆಗಳೆಲ್ಲ ಬಂದರೆ ಕಡಿಮೆ ಅಂದರೆ ಒಂದು ಇಪ್ಪತ್ತು ಲಕ್ಷ ಜನ ಸೇರ್ತಾರೆ ಸರ್.
ಅಲ್ಲ, ಈಗ ಈ ನವೆಂಬರ್ ಎರಡನೇ ತಾರೀಕು ನಂದೇ ಈ ಒಂದು ಐದಾರು ಸಂಘಟನೆಗಳು ಈಗ ಅನುಮತಿ ಕೋ ಕೋರಿರುವಂತದ್ದು ಪಥಸಂಚಲನಕ್ಕೆ. ಚಿತ್ತಾಪುರದಲ್ಲಿ ಪಥಸಂಚಲನ ಸಂಘರ್ಷಣ ಆಗ್ಲಿಕ್ಕೆ ಕೆಲವರು ಕಾರಣ ಆಗತ್ತಾ?
ಸರ್, ನಾವು ಶಿಸ್ತಿನ ಸಿಪಾಯಿಗಳು, ಬಾಬಾ ಸಾಹೇಬರ ಸಂವಿಧಾನವನ್ನು ನಾವು ಓದ್ಕೊಂಡು ಅಂಥವ್ರು, ಅವರ ಸಂವಿಧಾನವನ್ನು ಪಾಲನೆ ಮಾಡಿಕೊಂಡು ಮಾಡುವಂಥವ್ರು. ನಾವು ಯಾರಿಗೆ ಆಗಲಿ ಹಾರ್ಮ್ ಮಾಡೋದಾಗಲಿ ಆ ಥರ ಎಲ್ಲೂ ಇಲ್ಲ ಸರ್. ನಮ್ಮ Bhim Army ಸಂಘಟನೆ ಕೇಳಿ ಯಾರಿಗೆ ಹೊಡೆಯೋದಾಗಲಿ ಬಡಿಯೋದಾಗಲಿ ಆ ಥರ ಯಾವುದು ಕೆಲಸಗಳು ಮಾಡಿಲ್ಲ. ನಾವು ನಮ್ಮ ಒಂದು ಶಕ್ತಿಯನ್ನು, ನಮ್ಮ ಒಂದು Bhim Army ಸಂಘಟನೆಯ ಶಕ್ತಿ, ಜನ ಬೆಂಬಲ, ನಮ್ಮ ಒಂದು ಸ್ಟ್ರೆಂತ್ ಎಷ್ಟಿದೆ ಅನ್ನೋದು ನಾವು ತೋರಿಸ್ತಾ ಇದ್ದೀವಿ.
ಓಕೆ, Bhim Army ಸಂಘಟನೆ ಆರ್ ಎಸ್ ಎಸ್ ನ ಯಾಕಾಗಿ, ಯಾವ ಉದ್ದೇಶಕ್ಕಾಗಿ ವಿರೋಧ ಮಾಡ್ತಿದೆ ಅನ್ನುವಂತಹ ವಿಚಾರಗಳು ಚರ್ಚೆಗಳಾಗ್ತಿದೆ.
ಸರ್, ಈಗ ಆರ್ ಎಸ್ ಎಸ್ ನೂರು ವರ್ಷ ಮಾಡ್ಕೊಂತು ಆಯಿತಾ. ಮೊನ್ನೆ ಪ್ರಕಾಶ್ ರೈ ಅವರು ಒಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಕತ್ತೆ ವಯಸ್ಸಾದಂಗೆ ಆಗಿದೆ, ಈ ಆಧುನಿಕ ಯುಗದಲ್ಲಿ ಇನ್ನೂ ಲಾಠಿ ಹಿಡ್ಕೊಂಡು ಓಡಾಡ್ತಾರಂದ್ರೆ ಇದು ಎಂಥ ವಿಚಾರ ರೀ. ಜನಗಳು ಇವತ್ತು ಎ ಕೆ ಫಾರ್ಟಿ ಸೆವೆನ್ ಬಿಸಾಕಿದ್ದಾರೆ, ಇನ್ನು ಮುಂದುವರೆದ ಬಂದೂಕುಗಳನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಆ ಇಂಥ ಯುಗದಲ್ಲಿ ಇನ್ನೂ ನಮ್ಮ ಯುವಕರಿಗೆ, ಭಾರತದ ನವ ಯುವಕ ತರುಣರಿಗೆ ಇನ್ನೂ ಲಾಠಿ ಕೊಟ್ಟು ಆ ಅವ್ರನ್ನ ಕತ್ತಲೆ ಕಳಿಸ್ತಾ ಇದ್ದೀರಲ್ಲ ನೀವು ಆರ್ ಎಸ್ ಎಸ್ ಅವರು. ಸರ್, ಅಲ್ಲಿ ಆರ್ ಎಸ್ ಎಸ್ ಅವರು ನೋಡಿ ಇವತ್ತು ಹೇಳ್ತಾರೆ, ಆರ್ ಎಸ್ ಎಸ್ ಅನ್ನ ನಡೆಸ್ತಾ ಇರೋರು ಚಿತ್ಪಾವನ್ ಬ್ರಾಹ್ಮಿನ್ಸ್ ಬಿಟ್ರೆ ಬೇರೆ ಯಾರಿಗೂ ಆ ಒಂದು ಮುಖ್ಯ ಸ್ಥಾನ ಇದೆಯಲ್ಲ, ಆ ಸ್ಥಾನ ಬೇರೆ ಯಾರಿಗೂ ಕೊಟ್ಟಿಲ್ಲ. ಅಲ್ಲೆಲ್ಲ ಪಾಪ ಆರ್ ಎಸ್ ಎಸ್ ಕಾರ್ಯಕರ್ತರು ಇದಾರಲ್ಲ, ಅಲ್ಲೆಲ್ಲ ದಲಿತರು, ಹಿಂದುಳಿದವರು, ಹಾ ಬುಡಕಟ್ಟು ಜನಾಂಗ ಇದಾರ್ರಿ. ಅವ್ರುಗಳಿಗೆಲ್ಲ ಮೈಂಡ್ ವಾಶ್ ಮಾಡಿ ನಮ್ಮ ಜನಗಳನ್ನು ಇಟ್ಕೊಂಡಿದ್ದಾರೆ. ಅವ್ರನ್ನ ಯಾವುದು ಉದ್ಧಾರ ಮಾಡ್ತಾ ಇಲ್ಲ. ಅವ್ರನ್ನ ಅವ್ರನ್ನ ದೇಶ ಕತೆಗಳು ಹೇಳ್ತಾ ಇದ್ದಾರೆ. ಇವರು ದೇಶಕ್ಕಾಗಿ ದುಡ್ದೇ ಇಲ್ಲ, ಇವರು ದೇಶಕ್ಕಾಗಿ ಪ್ರಾಣ ಕೊಟ್ಟವ್ರು ಒಬ್ರು ಇಲ್ಲ. ಇವ್ರುಗಳು ಜನಗಳಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಇವ್ರುಗಳು.
ಧನ್ಯವಾದಗಳು ಸರ್. ಇದಿಷ್ಟು ರಾಜಗೋಪಾಲ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿ ಇರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.